ನೋಡಿ, ವ್ಯಾಟ್ ಅನ್ನ ನಾವು ಹಿಂದೆ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಅನ್ನೋದು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅನುಷ್ಠಾನ ಆಯಿತು. UPA ಕೇಂದ್ರದಲ್ಲಿ UPA ಸರ್ಕಾರ ಇದ್ದಾಗ ವ್ಯಾಟ್ ಬಗ್ಗೆ ಯಾರ್ದು ಈ ಥರ ಸಮಸ್ಯೆಗಳೇ ಬರಲಿಲ್ಲ. ಯಾಕೆ ಅಂದರೆ ಆವತ್ತಿನ UPA ಸರ್ಕಾರ ವ್ಯಾಟ್ ಅನುಷ್ಠಾನದಲ್ಲಿ ಏನೇ ಯಾವುದೇ ರಾಜ್ಯಕ್ಕೆ ತೊಂದರೆ ಆದರೆ ಅದನ್ನು ಸರಿ ಮಾಡಿಕೊಡ್ತು. ಇವತ್ತು ಇವರು ಅಲ್ಲಿ ನಾವೇನು ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಕೊಡಿ ಅಂತ ಕೇಳ್ತಾ ಇಲ್ಲ. ಬೇಕಾದಷ್ಟು ಸೆಸ್ ದುಡ್ಡು ಇದೆ GST ಅಲ್ಲಿ, ಅದರಲ್ಲಿ ನಮ್ಮದು ಪಾಲ್ ಕೊಡಿ ಅಂತ ಕೇಳಿದ್ರೆ ಅದನ್ನು ಕೊಡೋದಕ್ಕೆ ತಯಾರಿಲ್ಲ ಇವರು. ಸೆಸ್ಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೋತಾರೆ, ನಮಗೆ ಪಾಲ್ ಕೊಡೋದಿಲ್ಲ. ಇವತ್ತು ದೇಶದಲ್ಲಿ ಸೆಸ್ ಕಲೆಕ್ಷನಲ್ಲೂ ಕರ್ನಾಟಕ ಸೆಕೆಂಡ್ ಹೈಯೆಸ್ಟ್ ಇದ್ದೇವೆ ನಾವು. ಸೊ ನಾವು ದುಡ್ಡು ತೆರಿಗೆ ಕಟ್ಟಬೇಕು ಮಾತ್ರ, ನಾವು ಸಂಕಷ್ಟದಲ್ಲಿದ್ದಾಗ ನಮಗೇನು ಕೇಳಬೇಡಿ. ಯಾವ ಸೀಮೆ ನ್ಯಾಯ ಸ್ವಾಮಿ ಇದು? ಏನು ಇವ್ರು ಹೇಳಿದ್ದೆ ಕಾನೂನು? ಹಂಗಾದ್ರೆ ನಾವಿರೋದು ಬರೀ ದುಡ್ಡು ಕಟ್ಟಕ್ಕ, ಟ್ಯಾಕ್ಸ್ ಕಟ್ಟಕ್ಕೆ ಮಾತ್ರನಾ? ಬೆವರು ಸುರಿಸ್ಬೇಕು, ದುಡಿಬೇಕು, ಕರ್ನಾಟಕದವ್ರು ಟ್ಯಾಕ್ಸ್ ಕಟ್ಟಬೇಕು. ನಮಗೇನಾದ್ರೂ ಜನಗಳಿಗೆ ಡೆವಲಪ್ಮೆಂಟ್ ಆಗಬೇಕು ಅಂದ್ರೆ ಅದಕ್ಕೆ ದುಡ್ಡಿಲ್ಲ. ಬೇರೆ ರಾಜ್ಯಗಳಿಗೆ ದುಡ್ಡು ಬೇಕು, ನಮ್ಮ ರಾಜ್ಯಕ್ಕೆ ಯಾಕೆ ಬೇಕಿಲ್ಲ?